ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, welcome back to our my channel. ಬನ್ನಿ ಸ್ನೇಹಿತರೆ, ಇವತ್ತು ನ್ಯಾಚುರಲ್ ಆಗಿರುವಂಥದ್ದು ಬ್ಲ್ಯಾಕ್ ಹೇರ್ ಕಲರ್ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ. ಯಾರೆಲ್ಲ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳು ಯೂಸ್ ಮಾಡ್ತೀರಾ ಅವರು ಈ ಹೇರ್ ಪ್ಯಾಕ್ ನೋಡಿದ ತಕ್ಷಣ ನೀವು ಕೂಡ ಬಿಟ್ಬಿಡ್ತೀರಾ. ಅಷ್ಟು ಸಿಂಪಲ್ಲಾಗಿ ಈ ಥರ ಕೂಡ ಮಾಡ್ಕೋಬೋದಂತ ನೀವು ಕೂಡ ಯೋಚನೆ ಮಾಡಿರಲ್ಲ ಸ್ನೇಹಿತರೆ. ಹಾಗಾದರೆ ಯಾಕೆ ತಡ ಮಾಡೋದು, ಬಿಳಿ ಕೂದಲ ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ಈ ಹೇರ್ ಪ್ಯಾಕ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಹಾಗಾದರೆ ಸ್ನೇಹಿತರೆ, ಮಾಡುವಂಥದ್ದು ನೋಡಿ, ನಾನು ಫಸ್ಟಿಗೆ ಇಲ್ಲಿ ಕಬ್ಬಿಣದ ಒಂದು ಕಡಾಯಿ ತೊಗೊಂಡು ನಾನು ಇವಾಗ ಸ್ಟೋವ್ ಮೇಲೆ ಇಟ್ಕೊಂಡಿರುವಂಥದ್ದು. ಇವಾಗ ಸ್ಟೋವ್ ಮೇಲೆ ಇಟ್ಕೊಂಡ್ಮೇಲೆ ಏನು ಹಾಕಬೇಕಂದ್ರೆ ಸ್ನೇಹಿತರೆ, ಅದಕ್ಕೆ ಒಂದು ಸ್ಪೂನಷ್ಟು ನೋಡ್ತಾ ಇರ್ಬೋದು ನಾನು ಟೀ ಪುಡಿ ಹಾಕ್ತಾ ಇರುವಂಥದ್ದು. ಟೀ ಪುಡಿ ನಮ್ಮ ಕೂದಲಿಗೆ ಏನಾಗುತ್ತೆ ಅಂದರೆ ನ್ಯಾಚುರಲಾಗಿ ಒಂದು ಕಪ್ಪು ಬಣ್ಣಕ್ಕೆ ತಿರುಗುವಂಥ ಶಕ್ತಿ ಕೊಡುತ್ತೆ. ಹಾಗೆ ನೋಡಿ, ಇದಕ್ಕೆ ನಾನು ಏನು ಹಾಕ್ತಾ ಇದ್ದೀನಿ ಅಂದರೆ ಅಕ್ಷೆ ಬೀಜ ನೋಡಿ, ಅಕ್ಷೆ ಬೀಜ ಅಂತೀವಿ, ಅದು ಕೂಡ ಒಂದು ಸ್ಪೂನಷ್ಟು ಹಾಕಬೇಕು. ಅದರ ಜೊತೆಗೆ ಒಂದು ಸ್ಪೂನಷ್ಟು ಸಾಸಿವೆ ಕೂಡ ಹಾಕಿ, ಇವೆಲ್ಲನೂ ಕೂಡ ಎಲ್ಲ ನಮ್ಮ ತಲೆಗೆ ನ್ಯಾಚುರಲಾಗಿ ಒಂದು ಕಲರ್ ಕೊಡುವಂಥದ್ದು. ಹಾಗಾಗಿ ಎಲ್ಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಇವಾಗ ನೋಡಿ, ಸಾಸಿವೆ ಮತ್ತು ಅಗಸೆ ಬೀಜ, ಅದರಲ್ಲಿ ಟೀ ಪುಡಿ ಹಾಕಿರ್ತೀವಿ ಅಲ್ವಾ, ಇವೇನು ಮಾಡುತ್ತೆ ಅಂದರೆ ಎಲ್ಲ ಕೂಡ ನಮ್ಮ ತಲೆಗೆ ನ್ಯಾಚುರಲ್ ಆಗಿರುವಂಥದ್ದು ಒಂದು ಬೆಳೆ ಕೂದಲಿಗೆ ಶಕ್ತಿ ಕೊಡುವಂಥ ಕೆಲಸ ಮಾಡುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಈ ಥರ ನಾವು ಏನಾದರೂ ಹೇರ್ ಪ್ಯಾಕ್ ಯೂಸ್ ಮಾಡ್ತಾ ಬಂದರೆ ನಮ್ಮ ಬಿಳಿ ಕೂದಲು ನೋಡ್ತಾ ನೋಡ್ತಾ ಮಟ್ಟ ಮಾಯ ಆಗಿಬಿಡುತ್ತೆ ಸ್ನೇಹಿತರೆ. ಯಾವುದೇ ಏಜ್ಗಿಂತ ಮುಂಚೆ ಆಗಲಿ ಏಜ್ ಆದಮೇಲೆ ಆಗಲಿ ನಿಮ್ಮ ಬಿಳಿ ಕೂದಲಿಗೆ ನ್ಯಾಚುರಲಾಗಿ ಕಲರ್ ಕೊಡುವಂಥ ಈ ಹೇರ್ ಪ್ಯಾಕ್ ಅನ್ಬೋದು. ಇವಾಗ ನೋಡಿ, ಇದಕ್ಕೆ ಸಾಸಿವೆ ಹಾಕಿರ್ತೀವಿ. ಸಾಸಿವೆಯಿಂದ ನಮ್ಮ ಗುಣಮಟ್ಟ ಶಕ್ತಿಗಳ ಹಾಗೆ ಮತ್ತು ಸಾಸಿವೆ ಎಣ್ಣೆ ಬಳಸೋದು ಬದಲಾಗಿ ಈ ರೀತಿ ಸಾಸಿವೆ ಕೂಡ ಬಳಸಿದರೆ ಸಾಕು, ನಮಗೆ ಸಾಸಿವೆ ಎಣ್ಣೆಗಿಂತ ತುಂಬಾ ಶಕ್ತಿಶಾಲಿ ಈ ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಕಪ್ಪು ಬಣ್ಣಕ್ಕೆ ಬಂದಿರೋದು, ಹಾಗೆ ಎಷ್ಟು ಶೈನಾಗಿ ಕೂಡ ಕಾಣಿಸ್ತಾ ಇರೋವಂಥದ್ದು ಸಾಸಿವೆ ಮತ್ತು ಅಕ್ಷೆ ಬೀಜ. ಅಕ್ಷಯ ಬೀಜದಿಂದ ಕೂಡ ನಮ್ಮ ಕೂದಲಿಗೆ ಏನಾಗುತ್ತೆ ಅಂದರೆ ಹೊಸದಾಗಿ ಕೂದಲು ಬೆಳವಣಿಗೆ ಆಗುತ್ತೆ. ಹಾಗೆ ಬೆಳವಣಿಗೆ ಆಗ್ತಾ ಆಗ್ತಾ ನಮ್ಮ ಕೂದಲು ಬಿಳಿ ಕೂದಲಿದ್ದರೆ ಅದು ಕೂಡ ಕಪ್ಪು ಬಣ್ಣಕ್ಕೆ ತಿರುಗಿ ಚೆನ್ನಾಗಿ ಬೆಳವಣಿಗೆ ಕೊಡ್ತಾ ಹೋಗುತ್ತೆ. ಹಾಗಾಗಿ ನಾವು ಅಕ್ಷಯ ಬೀಜ ಖಂಡಿತವಾಗಿ ಯೂಸ್ ಮಾಡ್ಬೋದು. ಅಕ್ಷಯ ಬೀಜ ಚೆನ್ನಾಗಿ ಫ್ರೈ ಮಾಡ್ತಾ ಹೋದರೆ ಈ ಥರ ಕಪ್ಪು ಬಣ್ಣ ಶೈನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ಪುಡಿ ಪುಡಿ ಹಾಕಿ ಕೂಡ ಆಗುತ್ತೆ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಇದು ಹುರ್ಕೊಂಡಾಯಿತು. ಒಂದು 15 ನಿಮಿಷ ಬಿಡಬೇಕು. 15 ನಿಮಿಷ ಬಿಟ್ವಿ ಅಂದರೆ ಪೂರ್ತಿ ತಣ್ಣಗಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ತಣ್ಣಗಾದ್ಮೇಲೆ ಕೈಯಲ್ಲಿ ಈ ಥರ ಹಿಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಎಣ್ಣೆ ಎಣ್ಣೆ ಥರ ಬಿಡುತ್ತೆ. ಹಾಗೆ ಕಪ್ಪು ಬಣ್ಣ ಕೂಡ ಬರುವಂಥ ಈ ಹೇರ್ ಪ್ಯಾಕಿಗೆ ಪೌಡರ್ ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಇವಾಗ ಒಂದು ಕುಟ್ಟ ಕಲ್ಲು ತೊಗೊಂಡು ಚೆನ್ನಾಗಿ ಅದರಲ್ಲಿ ಕುಟ್ತಾ ಇದ್ದೀನಿ. ನೀವು ಬೇಕಾದರೆ ಮಿಕ್ಸಿಯಲ್ಲಿ ಕೂಡ ಕುಟ್ಕೊಳ್ಳಿ, ಇಲ್ಲಾಂದರೆ ಕುಟ್ಟೋ ಕಲ್ಲು ತೊಗೊಂಡು ಕುಟ್ಟೋದ್ರಲ್ಲಿ ಕೂಡ ಕುಟ್ಕೋಬೋದು. ನಾನು ಇವಾಗ ಇದೇ ಬಾಣಲಿಯಲ್ಲಿ ಸಣ್ಣದಿರೋದಲ್ಲ, ಹಾಗಾಗಿ ಇದರಲ್ಲೇ ಕುಟ್ತಾ ಇದ್ದೀನಿ. ಚೆನ್ನಾಗಿ ಕುಟ್ಕೋಬೇಕು, ಪೂರ್ತಿ ಪೌಡ್ರ್ ಆಗಬೇಕು, ಅಲ್ಲಿವರೆಗೂ ಕುಟ್ತಾ ಇರಬೇಕು. ಇದು ಏನಾದರೂ ನಾವು ಬಿಸಿ ಬಿಸಿ ಇರುವಾಗ ಏನಾದರೂ ಕುಟ್ಟಿದ್ವಿ ಅಂದರೆ ಇದಕ್ಕೆ ಎಣ್ಣೆ ಹಾಕುವಂಥದ್ದು ಅವಶ್ಯಕತೆ ಇಲ್ಲ, ಏನು ಕೂಡ ಅಲೆವರ ಹಾಕುವಂಥದ್ದು ಕೂಡ ಅವಶ್ಯಕತೆ ಬೀಳಲ್ಲ. ಅದೇ ರೀತಿ ನಾವು ಕೂಡ ತಲೆಗೆ ಅಪ್ಲೈ ಮಾಡ್ಕೋಬೋದು.
ನೋಡಿ ಎಷ್ಟೆಲ್ಲ ಪೌಡ್ರ್ ರೆಡಿಯಾಗಿರುವಂಥದ್ದು. ಈ ಪೌಡ್ರ್ ಮಾಡಿಕೊಂಡು ನಿಮಗೆ ಇಟ್ಕೋಬೋದು, ಯಾವಾಗ ಬೇಕಾವಾಗ ನೀವು ಯೂಸ್ ಮಾಡೋದಕ್ಕೆ ನಿಮಗೂ ಕೂಡ ಈಸಿ ಆಗುತ್ತೆ. ಬೇಕಾದರೆ ಖಂಡಿತವಾಗಿ ಈ ಥರ ಮಾಡಿ ನೋಡಿ. ನೀವು ಕೂಡ ಈ ಥರ ಏನಾದರೂ ನಾವು ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ವರ್ಷಾನುಗಟ್ಲೆ ಕೂಡ ನಮಗೆ ಯೂಸ್ ಮಾಡೋದಕ್ಕೆ ತುಂಬಾ ಸಲೀಸಾಗುತ್ತೆ. ಇವಾಗ ನಾನಿದು ಒಂದು ಸಣ್ಣದೊಂದು ಬೌಲ್ ತೊಗೊಂಡು ಇದು ಪೌಡ್ರ್ ಪೂರ್ತಿ ಜಲ್ಲಿಸ್ಕೊಂಡು ತೊಗೋಬೇಕು. ಯಾಕಂದರೆ ಸ್ವಲ್ಪ ಕುಟ್ಟಿರ್ತೀವಿ, ತರ್ತರಿಯಾಗಿ ಏನಾದರೂ ಉಳಿದ್ರೆ ಕೂಡ ಅದು ಏನಾಗುತ್ತೆ ಜರಡಿಯಲ್ಲಿ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಪೌಡ್ರು ತುಂಬಾ ಚೆನ್ನಾಗಿ ಈ ರೀತಿ ಜಲ್ಲಿಸ್ಕೊಂಡ್ವಿ ಅಂದರೆ ತುಂಬಾ ಈಸಿಯಾಗಿ ನಮ್ಮ ತಲೆಗೆ ಏನು ಹಚ್ಕೊಂಡಿದ್ದೀವಿ ಅಂತ ಯಾರಿಗೂ ಕೂಡ ಗೊತ್ತಾಗದೇ ರೀತಿ ಕಾಣಿಸುತ್ತೆ ನೋಡಿ. ಇವಾಗ ನಾನು ಪೌಡ್ರೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ, ಜಲಿಸ್ಕೊಂಡು ತೊಗೊಳ್ತೀನಿ. ಜಾಸ್ತಿ ಪೌಡ್ರ್ ಈ ಥರ ಚೆನ್ನಾಗಿ ಸ್ಪೂನಿಂದ ಕೂಡ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಯಿಂದ ಮಾಡ್ಕೊಳ್ಳಿ, ಬೇಗ ಬೀಳೋದಿಲ್ಲ. ಯಾಕಂದರೆ ಸಾಸಿವೆ ಮತ್ತು ಅದರಲ್ಲಿ ನಾವು ಏನು ಹಾಕಿರ್ತೀವಿ ಅಂದರೆ ಅಗಸೆ ಬೀಜ ಹಾಕಿರ್ತೀವಿ. ಇವೆರಡರಲ್ಲೂ ಕೂಡ ಏನಾಗುತ್ತೆ ಅಂದರೆ ನೋಡಿ, ಸಾಸಿವೆಯಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ, ಹಾಗೆ ನಾವು ಈಗ ಅದರಲ್ಲಿ ಅಗಸೆ ಬೀಜ ಹಾಕಿರ್ತೀವಿ, ಅದರಲ್ಲಿ ಸ್ವಲ್ಪ ಜಿಗಿಟು ಅಂಶ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಬೇಗ ಬೀಳೋದಿಲ್ಲ. ಹಾಗಾಗಿ ಸ್ವಲ್ಪ ಕೈಯಿಂದ ಈ ರೀತಿ ಮಾಡ್ತಾ ಹೋದರೆ ಚೆನ್ನಾಗಿ ಪೌಡ್ರ್ ಕೆಳಗಡೆ ಬೀಳುತ್ತೆ. ಖಂಡಿತವಾಗಿ ಈ ಥರ ನೀವು ಟ್ರೈ ಮಾಡ್ಬೋದು. ಯಾರಿಗೆಲ್ಲ ಶಾಂಪು ಗಿಂಪು ಬಳಸೋರಿದ್ದರೆ ಸ್ವಲ್ಪ ಕೆಮಿಕಲ್ ಇರುವಂಥ ಶಾಂಪುಗಳು ಅವಾಯ್ಡ್ ಮಾಡಬೇಕು. ಯಾಕಂದರೆ ಅದರಿಂದ ನಮ್ಮ ಬಿಳಿ ಕೂದಲು ಜಾಸ್ತಿ ಮಾತ್ರ ಆಗುತ್ತೆ, ಕಡಿಮೆ ಮಾತ್ರ ಆಗೋಲ್ಲ. ಈ ರೀತಿ ನಾವು ಏನಾದರೂ ಹೇರ್ ಪ್ಯಾಕ್ ಹಚ್ಚಿದ್ರೆ ಖಂಡಿತವಾಗಿ ಶಾಂಪು ಮಾತ್ರ ಬಳಸೋದಕ್ಕೆ ಹೋಗಬೇಡಿ, ನಾರ್ಮಲಿ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ ಪೌಡ್ರ್ ಜಲಿಸ್ಕೊಂಡು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ. ನೀವು ಯಾವಾಗಲೂ ಕೂಡ ಕೊಬ್ಬರಿ ಎಣ್ಣೆ ಯಾವ ರೀತಿ ಅಪ್ಲೈ ಮಾಡ್ತಾ ಇರ್ತೀರ ಅದೇ ರೀತಿ ಇದು ಕೂಡ ಅಪ್ಲೈ ಮಾಡ್ತಾಯಿದ್ರೆ ಸಾಕು. ವಾರದಲ್ಲಿ 4 ಸರ್ತಿ ಅಪ್ಲೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗೇ ಆಗುತ್ತೆ. ಯಾಕಂದರೆ ಈ ಥರ ಕೂಡ ನಾವು ಕೊಬ್ಬರಿ ಎಣ್ಣೆ ಬದಲಾಗಿ ಈ ಥರ ಯೂಸ್ ಮಾಡೋದ್ರಿಂದ ನಮ್ಮ ಬಿಳಿ ಕೂದಲು ಕಡಿಮೆ ಆಗ್ತಾ ಬರುತ್ತೆ. ಹಾಗಾದರೆ ಸ್ನೇಹಿತರೆ, ನೋಡಿದರೆ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿರುವಂಥದ್ದು ಬಿಳಿ ಕೂದಲಿಗೆ ಕಪ್ಪು ಬಣ್ಣ ಬರುವಂಥ ಈ ಹೇರ್ ಪ್ಯಾಕು. ಹಾಗಿದ್ದರೆ ಯಾರೆಲ್ಲ ನೋಡಿರ್ತೀರ ಅವರಿಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ಬಂದಿದ್ದೀರಾ ಪೂರ್ತಿ ವಿಡಿಯೋ ನೋಡಿಕೊಂಡು ಅವರು ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ 4 ಜನರಿಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ ಅಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋಲಿ ಮುಗಿಸ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.